Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ, ಮಹಿಮೆ ಪಡಿಸುವ, ಘನಪಡಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ ಅಥವಾ ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿ ಇದ್ದುಕೊಂಡು ನಿಮ್ಮನ್ನು ಸಂತೈಸ್ತಾನೆ. ಬನ್ನಿ, ನಾವು ಆರಾಧನೆಯೊಂದಿಗೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ಸ್ತುತಿಗೆ ಯೋಗ್ಯನೇ, ಮಹಿಮೆ ನಿನಗೆ, ನಮ್ಮ ಕರಗಳ ಎತ್ತಿ ಎಂದು ನಿನ್ನನ್ನೇ ಆರಾಧಿಪೆ. ಸ್ತುತಿಗೆ ಯೋಗ್ಯನೇ, ಮಹಿಮೆ ನಿನಗೆ, ನನ್ನ ಕರಗಳ ಎತ್ತಿ ಎಂದು ನಿನ್ನನ್ನೇ ಆರಾಧಿಪೆ. ನೀ ಉನ್ನತ ಅದ್ಭುತವ ಮಾಡಿದೆ, ನಿನ್ನ ಹಾಗೆ ಯಾರೂ ಇಲ್ಲ, ನಿನ್ನ ಹಾಗೆ ಯಾರೂ ಇಲ್ಲ. ನೀ ಉನ್ನತ ಅದ್ಭುತವ ಮಾಡಿದೆ, ನಿನ್ನ ಹಾಗೆ ಯಾರೂ ಇಲ್ಲ, ನಿನ್ನ ಹಾಗೆ ಯಾರೂ ಇಲ್ಲ. ಸ್ತುತಿಗೆ ಯೋಗ್ಯನೇ, ಮಹಿಮೆ ನಿನಗೆ, ನನ್ನ ಕರಗಳ ಎತ್ತಿ ಎಂದು ನಿನ್ನನ್ನೇ ಆರಾಧಿಪೆ. ಸ್ತುತಿಗೆ ಯೋಗ್ಯನೇ, ಮಹಿಮೆ ನಿನಗೆ, ನನ್ನ ಕರಗಳ ಎತ್ತಿ ಎಂದು ನಿನ್ನನ್ನೇ ಆರಾಧಿಪೆ. ನೀ ಉನ್ನತ ಅದ್ಭುತವ ಮಾಡಿದೆ, ನಿನ್ನ ಹಾಗೆ ಯಾರೂ ಇಲ್ಲ, ನಿನ್ನ ಹಾಗೆ ಯಾರೂ ಇಲ್ಲ. ನೀ ಉನ್ನತ ಅದ್ಭುತವ ಮಾಡಿದೆ, ನಿನ್ನ ಹಾಗೆ ಯಾರೂ ಇಲ್ಲ, ನಿನ್ನ ಹಾಗೆ ಯಾರೂ ಇಲ್ಲ.
ಹಾಗೆ ಯಾರೂ ಇಲ್ಲ.
Praise God. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೋಸ್ತಲ ಪೌಲನು ಕೊಲೊಸ್ಸೆಯರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 6ನೇ ವಚನ, Colossians 1 chapter 6 verse. ಈ ವಚನವನ್ನು ನಾವು ಓದಿ ಧ್ಯಾನ ಮಾಡುವ. ನೀವು ದೇವರ ಕೃಪೆಯನ್ನು ಕುರಿತು ಸತ್ಯಾರ್ಥವನ್ನು ಕೇಳಿ ತಿಳುಕೊಂಡ ದಿವಸದಿಂದ ಆ ಸುವಾರ್ತೆಯು ನಿಮ್ಮಲ್ಲಿ ಫಲ ಕೊಟ್ಟು ವೃದ್ಧಿಯಾಗುತ್ತಾ ಬಂದ ಪ್ರಕಾರ ಲೋಕದಲ್ಲೆಲ್ಲ ಹಬ್ಬಿ ಫಲ ಕೊಟ್ಟು ವೃದ್ಧಿಯಾಗುತ್ತಾ ಬರುತ್ತದೆ. ಇಲ್ಲಿ ಅಪೋಸ್ತಲ ಪೌಲ್ ಕೊಲೊಸ್ಸೆಯ ಸಭೆಗೆ ಹೇಳ್ತಾನೆ, ನೀವು ದೇವರ ಕೃಪೆಯನ್ನು ಕುರಿತು ಕೇಳಿ ತಿಳುಕೊಂಡ ದಿವಸದಿಂದ, ದೇವರ ಕೃಪೆಯನ್ನು ಕುರಿತು ಕೇಳಿ, ಕೇಳುವುದು ಒಂದು ವಿಷಯ ಆದರೆ ತಿಳುಕೊಳ್ಳುವುದು ಇನ್ನೊಂದು ವಿಷಯ. ತಿಳುವಳಿಕೆ ನಿಮ್ಮ ಜೀವಿತದಲ್ಲಿ ಫಲ ಮತ್ತು ವೃದ್ಧಿಯನ್ನು ತರುತ್ತದೆ. ಇಲ್ಲಿ ಅಪೋಸ್ತಲ ಪೌಲ ಹೇಳುತ್ತಾನೆ, ನೀವು ದೇವರ ಕೃಪೆಯನ್ನು ಕುರಿತು ಕೇಳಿ ತಿಳುಕೊಂಡ ದಿವಸದಿಂದ ನಿಮ್ಮಲ್ಲಿ ಆ ಸುವಾರ್ತೆಯು ಫಲ ಕೊಟ್ಟು ವೃದ್ಧಿಯಾಗುತ್ತಾ ಬಂದ ಪ್ರಕಾರ. ಇವತ್ತು ಅನೇಕರ ಜೀವಿತದಲ್ಲಿ ದೇವರ ಕೃಪೆಯನ್ನು ಕುರಿತು ಅವರು ಕೇಳುತ್ತಾರೆ, ಬಟ್ ಅವರು ತಿಳುಕೊಳ್ಳುವುದಿಲ್ಲ. ತಿಳುಕೊಂಡಾಗ ನಿಮ್ಮ ಜೀವಿತದಲ್ಲಿ ಅದರ ಫಲ ಕಾಣುತ್ತದೆ, ವೃದ್ಧಿ ಕಾಣುತ್ತದೆ. ಇವತ್ತು ಅನೇಕರ ಜೀವಿತದಲ್ಲಿ ಯಾಕೆ ಫಲ ಇಲ್ಲ, ವೃದ್ಧಿ ಇಲ್ಲ ಅಂತ ಹೇಳಿದರೆ ಅವರ ಸುವಾರ್ತೆಯನ್ನು ತಿಳ್ಕೊಳ್ಳಿಲ್ಲ. ಕೇಳಿದ್ದಾರೆ, ಬಟ್ ತಿಳ್ಕೊಳ್ಳಿಲ್ಲ. ಯೇಸು ಸ್ವಾಮಿಯನ್ನು ಬಿತ್ತುವವನ ಸಾಮ್ಯವನ್ನು ಮಾತಾಡುತ್ತಾನೆ. ಒಬ್ಬನು ಬೀಜವನ್ನು ಬಿತ್ತುತ್ತಾನೆ, ಬಿತ್ತುವವನು ಬೀಜವನ್ನು ಬಿತ್ತುತ್ತಾ ಹೋದ. ಕೆಲವೊಂದು ಬೀಜ ದಾರಿ ಮಗ್ಗುಲಲ್ಲಿ ಬಿತ್ತು, ಕೆಲವೊಂದು ಬೀಜ ಬಂಡೆ ನೆಲದ ಮೇಲೆ ಬಿತ್ತು, ಕೆಲವೊಂದು ಬೀಜ ಮುಳ್ಳು ಕಲ್ಲುಗಳ ಮೇಲೆ ಬಿತ್ತು, ಕೆಲವೊಂದು ಬೀಜ ಒಳ್ಳೆಯ ನೆಲದ ಮೇಲೆ ಬಿತ್ತು ಅಂತ ವಾಕ್ಯ ಹೇಳ್ತದೆ. ಇಲ್ಲಿ ನಾವು ನೋಡ್ತೇವೆ ಮಾರ್ಕನು ಬರೆದ ಸುವಾರ್ತೆಯಲ್ಲಿ 4ನೇ ಅಧ್ಯಾಯ 15ನೇ ವಚನ, ಮಾರ್ಕ್ ಚಾಪ್ಟರ್ 4:15. ನಾನು ನಿಮಗೋಸ್ಕರ ಓದ್ತೇನೆ. I read for you Mark 4:15. ಕೆಲವರು ವಾಕ್ಯವನ್ನು ಕೇಳಿದ ಕೂಡಲೇ ಸೈತಾನನು ಬಂದು ಅವರಲ್ಲಿ ಬಿತ್ತಿದ ವಾಕ್ಯವನ್ನು ತೆಗೆದು ಬಿಡುತ್ತಾನೆ. ಇವರೇ ವಾಕ್ಯವು ಬಿತ್ತಲ್ಪಟ್ಟ ದಾರಿಯ ಮಗ್ಗುಲಾಗಿರುವವರು. ಅದೇ ವಚನವನ್ನು ನಾವು ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ನಾನು ಓದ್ತೇನೆ. 13ನೇ ಅಧ್ಯಾಯ, ಮ್ಯಾಥ್ಯೂ ಚಾಪ್ಟರ್ 13 19ನೇ ವಚನ. ಬಿತ್ತುವನ ವಿಷಯವಾದ ಸಾಮ್ಯದ ಅರ್ಥವನ್ನು ಕೇಳಿರಿ. ಯಾವನಾದರೂ ಪರಲೋಕ ರಾಜ್ಯದ ವಾಕ್ಯವನ್ನು ಕೇಳಿ ತಿಳುಕೊಳ್ಳದೆ ಇರುವಲ್ಲಿ, ಓಕೆ, ಸೈತಾನನು ಬಂದು ಆ ಮನುಷ್ಯನ ಮನಸ್ಸಿನಲ್ಲಿ ಬಿತ್ತಿದ್ದನ್ನು ತೆಗೆದು ಹಾಕುತ್ತಾನೆ.
ವಾಕ್ಯವನ್ನು ಕೇಳಿ ತಿಳ್ಕೊಳ್ಳದೆ ಇದ್ದಲ್ಲಿ ಸೈತಾನು ಕದ್ದುಕೊಂಡು ಹೋಗ್ತಾನೆ. ಅದಕ್ಕೋಸ್ಕರ ಅಪೊಸ್ತಲ ಪೌಲ ಇಲ್ಲಿ ಹೇಳ್ತಾನೆ, ನೀವು ದೇವರ ಸುವಾರ್ತೆಯನ್ನು ಕೇಳಿ, ಕೃಪೆಯ ಸುವಾರ್ತೆಯನ್ನು ಕೇಳಿ ತಿಳ್ಕೊಂಡ ದಿವಸದಿಂದ ಆ ಸುವಾರ್ತೆಯು ನಿಮ್ಮಲ್ಲಿ ಫಲ ಕೊಟ್ಟು ವೃದ್ಧಿಯಾಗುತ್ತಾ ಬಂದಿದೆ. ಬಂದ ಪ್ರಕಾರ ಇವತ್ತು ಅನೇಕರು ದೇವರ ಕೃಪೆಯ ವಿಷಯವಾದ ಸುವಾರ್ತೆಯನ್ನು ಕೇಳುತ್ತಾರೆ, ಬಟ್ ತಿಳುಕೊಳ್ಳದಿದ್ದ ಸಂದರ್ಭದಲ್ಲಿ ಸೈತಾನನು ಅದನ್ನು ಕದ್ದುಕೊಂಡು ಹೋಗ್ತಾನೆ. ಇಲ್ಲಿ 4ನೇ 15ನೇ ವಚನ ಮಾರ್ಕನು ಬರೆದ ಸುವಾರ್ತೆಯಲ್ಲಿ ಹೇಳ್ತದೆ, ಸೈತಾನನು ಕೂಡಲೇ ಬರುತ್ತಾನೆ. He will come immediately. ಯಾಕೆ ಬರುತ್ತಾನೆ? ಸೈತಾನನಿಗೆ ನಿಮಗಿಂತ ಹೆಚ್ಚಾಗಿ ನಂಬಿಕೆ ಇದೆ ವಾಕ್ಯದ ಮೇಲೆ. ಒಬ್ಬನ ವಾಕ್ಯವನ್ನು ಕೇಳಿ ತಿಳಿದುಕೊಂಡರೆ ಆ ವ್ಯಕ್ತಿ ಆ ಭಾಗದಲ್ಲಿ ಸೈತಾನ್ನ ಹತೋಟಿಯಿಂದ ತಪ್ಪಿಸಲ್ಪಟ್ಟ. ಸೈತಾನಿಗೆ ಆ ಏರಿಯಾದಲ್ಲಿ ನಿನ್ನನ್ನು ಹಿಡಿಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಸೈತಾನ್ನ ವಿಷಯ ಏನಂತ ಹೇಳಿದರೆ, ನೀವು ವಾಕ್ಯವನ್ನು ಕೇಳಿ ತಿಳ್ಕೊಳ್ಬಾರದು. ಇಲ್ಲಿ ಅಪೊಸ್ತಲ ಪೌಲ ಹೇಳ್ತಾನೆ, ನೀವು ಕೃಪೆಯ ವಿಷಯವಾದ ಸುವಾರ್ಥ ವಾಕ್ಯವನ್ನು ಕೇಳಿ ತಿಳುಕೊಂಡ ದಿವಸದಿಂದ ಆ ಸುವಾರ್ತೆಯು ನಿಮ್ಮಲ್ಲಿ ಫಲ ಕೊಟ್ಟು ವೃದ್ಧಿಯಾಗುತ್ತಾ ಬಂದ ಪ್ರಕಾರ ಲೋಕದಲ್ಲೆಲ್ಲ ಹಬ್ಬಿ ಫಲ ಕೊಟ್ಟು ವೃದ್ಧಿಯಾಗುತ್ತದೆ. ನಮ್ಮಲ್ಲಿ ಕೇಳಿ ತಿಳ್ಕೊಂಡು ಫಲ ಕೊಟ್ಟು ವೃದ್ಧಿಯಾದರೆ ಅದು ಅನೇಕರಲ್ಲಿ ಫಲ ಕೊಟ್ಟು ವೃದ್ಧಿಯಾಗುತ್ತದೆ, ಹಬ್ಬುತ್ತದೆ. ನನಗೆ ತಿಳಿಯುವುದಿಲ್ಲ ಅಂತ ಹೇಳಿದರೆ ನಾನು ಇನ್ನೊಬ್ಬರನ್ನು ತಿಳಿಸ್ಲಿಕ್ಕೆ ಆಗುವುದಿಲ್ಲ. ನಾನು ಫಲ ಕೊಡದಿದ್ದರೆ ಆ ಫಲವನ್ನು ಯಾರು ತಿನ್ನಲಿಕ್ಕೆ ಆಗೋದಿಲ್ಲ. The very very important, your heart is very very important. ಆದ್ದರಿಂದ ವಾಕ್ಯವನ್ನು ಕೇಳಿ, ಯಾವುದ್ಯಾವುದೋ ವಾಕ್ಯ ಅಲ್ಲ, ಕೃಪೆಯ ವಾಕ್ಯವನ್ನು, ಕೃಪೆಯ ವಿಷಯವಾದ ಸುವಾರ್ತೆ ಬೈಬಲ್. ನಾನು ಅದನ್ನು ನಿಮಗೆ ಪುನಃ ಓದ್ತೇನೆ. ಕೊಲೊಸ್ಸೆಯರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 6ನೇ ವಚನ, ನೀವು ದೇವರ ಕೃಪೆಯನ್ನು ಕುರಿತು ಸತ್ಯಾರ್ಥವನ್ನು ಕೇಳಿ ತಿಳುಕೊಂಡ ದಿವಸದಿಂದ ಆ ಸುವಾರ್ತೆ ನಿಮ್ಮಲ್ಲಿ ಫಲ ಕೊಟ್ಟು ವೃದ್ಧಿಯಾಗುತ್ತಾ ಬಂದ ಪ್ರಕಾರ. ದೇವರ ಕೃಪೆ, ಕೃಪೆ ಅಂದರೆ ಏನು? What is a grace? ಕೃಪೆ ಅಂದರೆ ಕೇವಲ ಅಕ್ಷರಗಳಲ್ಲ, ಕೃಪೆ ಅಂದರೆ ಕೇವಲ ಮಾತುಗಳಲ್ಲ. ಕೃಪೆ ಒಬ್ಬ ವ್ಯಕ್ತಿಯಾಗಿದ್ದಾನೆ. Grace is a person, his name is Jesus. ಯಾಕೆ ಕೃಪೆ ವ್ಯಕ್ತಿಯಾಗಿದ್ದಾನೆ? The Bible ಹೇಳ್ತದೆ, ಯೋಹಾನ ಸುವಾರ್ತೆಯಲ್ಲಿ 1ನೇ ಅಧ್ಯಾಯ 17ನೇ ವಚನದಲ್ಲಿ ಹೇಳ್ತದೆ, ಧರ್ಮಶಾಸ್ತ್ರವು ಮೋಶೆಯ ಮೂಲಕ ಕೊಡಲ್ಪಟ್ಟಿತ್ತು. ನಾನು ಅದನ್ನು ಓದ್ತೇನೆ ಈ ಸ್ಕ್ರಿಪ್ಚರನ್ನು. 1ನೇ ಅಧ್ಯಾಯ 17ನೇ ವಚನ, ಧರ್ಮಶಾಸ್ತ್ರವು ಮೋಶೆಯ ಮುಖಾಂತರ ಕೊಡಲ್ಪಟ್ಟಿತು, ಕೃಪೆಯು ಸತ್ಯವು ಯೇಸು ಕ್ರಿಸ್ತನ ಮುಖಾಂತರ ಬಂದವು.
ಹಳೆ ಒಡಂಬಡಿಕೆಯಲ್ಲಿ ಧರ್ಮಶಾಸ್ತ್ರವು ಮೋಶೆಯ ಮುಖಾಂತರ ಕೊಡಲ್ಪಟ್ಟಿತ್ತು. ಬಟ್ ಕೃಪೆ ಯೇಸು ಕ್ರಿಸ್ತನ ಮುಖಾಂತರ ಕೊಡಲ್ಪಟ್ಟಿತ್ತಲ್ಲ. ಕೃಪೆಯು ಸತ್ಯವು ಯೇಸು ಕ್ರಿಸ್ತನ ಮುಖಾಂತರ ಕೊಡಲ್ಪಟ್ಟಿತ್ತಲ್ಲ, ಬಂದವು. That means Jesus himself is the grace. ಆತನೇ ಕೃಪೆಯಾಗಿದ್ದಾನೆ. Grace is a person. ಆತನೊಬ್ಬ ವ್ಯಕ್ತಿಯಾಗಿದ್ದಾನೆ. ಓಕೆ, ನೀವು ಆತನ ವಿಷಯವಾಗಿ ನೀವು ತಿಳಿದುಕೊಳ್ಳುವಂಥದ್ದು ಇಲ್ಲಿ ನಾವು ನೋಡಲಿಕ್ಕೆ ಹೋದರೆ ನಮಗೆ ಸಿಗ್ತದೆ, ನಾವೆಲ್ಲರೂ ಆತನ ಪರಿಪೂರ್ಣತೆಯೊಳಗಿಂದ ಕೃಪೆಯ ಮೇಲೆ ಕೃಪೆಯನ್ನು ಹೊಂದಿದೆವು. ನಾವೆಲ್ಲರೂ ಆತನ ಪರಿಪೂರ್ಣತೆಯೊಳಗಿಂದ ಕೃಪೆಯ ಮೇಲೆ ಕೃಪೆಯನ್ನು ನಾವು ಹೊಂದಿದೆವು. What is grace? Grace is a person. ಆ ಕೃಪೆ ಏನು ಮಾಡಿತ್ತು? ನಮ್ಮೆಲ್ಲರ ಪಾಪಗಳನ್ನು, ನಮ್ಮೆಲ್ಲರ ಶಾಪಗಳನ್ನು. ಆದಾಮನ ಸಂಬಂಧದಲ್ಲಿ ನಾವು ಹುಟ್ಟಿದವರೆಲ್ಲರೂ ಪಾಪಿಗಳಾಗಿ ಹುಟ್ಟಿದೆವು. ನಾವು ಪಾಪ ಮಾಡಿದ್ದರಿಂದ ನಾವು ಪಾಪಿಗಳಲ್ಲ. ನಾವು ಹುಟ್ಟುವಾಗಲೇ ಜನ್ಮ ಪಾಪಿಗಳು. ನಾವು ಕರ್ಮಗಳಿಂದ ಪಾಪಿಗಳಾದದಲ್ಲ, ನಾವು ಜನ್ಮದಿಂದ ಪಾಪಿಗಳಾದ ಕಾರಣ ನಮ್ಮ ಕ್ರಿಯೆಗಳು ಅದು ಆಗಿದ್ದವು, ಕರ್ಮ. ಓಕೆ, ಅದೇ ರೀತಿ ಯೇಸು ಕ್ರಿಸ್ತನು ಪಾಪರಹಿತನಾಗಿ ಈ ಲೋಕಕ್ಕೆ ಬಂದನು. ಆತನು ಪುರುಷ ಸಂಪರ್ಕದಲ್ಲಿ ಹುಟ್ಟದೆ ಕನ್ಯಾಮರಿಯಳ ಗರ್ಭದಲ್ಲಿ ಆತನು ಪವಿತ್ರಾತ್ಮನ ಮೂಲಕ, ವಾಕ್ಯದ ಮೂಲಕ ಆತನು ಹುಟ್ಟಿದನು. ವಾಕ್ಯವು ನರ ಅವತಾರ ಎತ್ತಿತ್ತು. ಆತನಲ್ಲಿ ಮಾತ್ರ ಪಾಪ ಇರಲಿಲ್ಲ. ಆತನು ಎಲ್ಲರ ಪಾಪಗಳಿಗೋಸ್ಕರ, ಎಲ್ಲರ ವಿಮೋಚಾರ್ಥಕನಾಗಿ ನಮಗೋಸ್ಕರ ಕ್ರೂಜೆಯಲ್ಲಿ ಆತನು ಸತ್ತ. ನಮ್ಮ ಪಾಪ, ನಮ್ಮ ಶಾಪ, ನಮ್ಮ ಎಲ್ಲ ರೋಗ ವ್ಯಾಧಿ ಎಲ್ಲವನ್ನು ಆತನು ತನ್ನ ಮೇಲೆ ಹೊತ್ತುಕೊಂಡು ಹೋದ. ಆತನು ಹೂಣಲ್ಪಟ್ಟ, ಮೂರನೇ ದಿನ ಪುನರುತ್ಥಾನಾದ. ಎರಡು ಮರಣಗಳನ್ನು ಆತನು ಅನುಭವಿಸಿದ. ಒಂದು ಆತ್ಮಿಕ ಮರಣ, ಇನ್ನೊಂದು ಶಾರೀರಿಕ ಮರಣ. ಆತ್ಮಿಕ ಮರಣ ಅಂತ ಹೇಳಿದರೆ ತಂದೆಯ ಅನ್ಯೋನ್ಯತೆಯಲ್ಲಿ ಹೊರಗೆ ಬರುವಂಥದ್ದು. ನಾವೆಲ್ಲರೂ ದೇವರ ಮಹಿಮೆಯನ್ನು ಕಳಕೊಂಡವರಾಗಿದ್ದೆವು. ದೇವರ ಅನ್ಯೋನ್ಯತೆಯಿಂದ ನಾವು ಜೀವದಿಂದ ಪಾರಾಗಿ ಮರಣಕ್ಕೆ ಹೋಗಿದ್ದೆವು. ಓಕೆ, thank god, ಯೇಸು ಕ್ರಿಸ್ತನು ಕೂಡ ನಮ್ಮಂತೆ ಮರಣಕ್ಕೆ ತನ್ನನ್ನು ಒಪ್ಪಿಸಿಕೊಟ್ಟ. ಅದಕ್ಕೋಸ್ಕರ ಎಲ್ಲರ ಪಾಪ, ಶಾಪ, ಮರಣವನ್ನು ಆತನು ತನ್ನ ದೇಹದ ಮೇಲೆ ಹೊತ್ತುಕೊಂಡು ಹೋದ. ಎರಡನೇದು, ಆತನು ಶಾರೀರಿಕವಾಗಿ ಸತ್ತ. ಅಂದರೆ ಅವನ ಆತ್ಮವು ಶರೀರದಿಂದ ಹೊರಗೆ ಬಂತು. ತಂದೆ, ನನ್ನ ಪ್ರಾಣವನ್ನು ನಾನು ನಿನ್ನ ಕೈಗೆ ಒಪ್ಪಿಸಿಕೊಡ್ತೇನೆ, ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡ್ತೇನೆ. ಆತನು ಪ್ರಾಣವನ್ನು ಬಿಟ್ಟ. ಪ್ರಾಣವನ್ನು ಬಿಟ್ಟ ಯೇಸು, ಆತನ ದೇಹ ಶಿಲುಬೆಯ ಮೇಲಿತ್ತು. ಬಟ್ ಯೇಸು ಸ್ವಾಮಿ ಆತನು ನಾನು ಮತ್ತು ನೀನು ಹೋಗಬೇಕಾದ ಸ್ಥಳಕ್ಕೆ ಆತನು ಹೋದ. ನಾವು ನೋಡ್ತೇವೆ, ಪಾತಾಳಕ್ಕೆ ಹೋದ. ಆ ಪಾತಾಳದಲ್ಲಿ ಎರಡು ಭಾಗಗಳಿದ್ದವು. ಒಂದು ಯಾತನೆಯ ಸ್ಥಳ, ಮತ್ತೊಂದು ಅಬ್ರಹಾಮನ ವಿಶ್ರಾಂತಿಯ ಸ್ಥಳ. ನಾವು ನೋಡ್ತೇವೆ, ಅಲ್ಲಿಯವರು ಇಲ್ಲಿ ಕಾಣ್ತಾರೆ, ಇಲ್ಲಿಯವರು ಅಲ್ಲಿ ಕಾಣ್ತಾರೆ. ಇಲ್ಲಿಯವರ ಸ್ವರ ಅವರಿಗೆ ಕೇಳ್ತದೆ, ಅಲ್ಲಿಯವರ ಸ್ವರ ಇಲ್ಲಿ ಕೇಳ್ತದೆ. ಉದಾಹರಣೆ ಬೆಸ್ಟ್ ಯಾವುದಂತ ಹೇಳಿದ್ರೆ, ಬಡ ಲಾಜರಸ್ ಮತ್ತು ಶ್ರೀಮಂತ. ನಾವು ನೋಡ್ತೇವೆ, ಬಡ ಲಾಜರಸ್ ಆತನ ಮೈಯಲ್ಲಿ ಹುಣ್ಣುಗಳು ಬಿದ್ದವು, ಗಾಯಗಳಾಗಿದ್ದವು. ನಾಯಿಗಳು ಬಂದು ಅವನ ಗಾಯಗಳನ್ನು ನೆಕ್ಕುತ್ತಾ ಇದ್ದವು. ಅವನು ಶ್ರೀಮಂತನ ಮನೆಯಲ್ಲಿ ಊಟದ ಎಂಜಲು ತುಂಡುಗಳನ್ನಾದರೂ ತಿಂದು ತನ್ನ ಹೊಟ್ಟೆ ತುಂಬಿಸಿಕೊಳ್ತೇನೆಂದು ಆಸೆಪಟ್ಟನು. ಶ್ರೀಮಂತನ ಮನೆಯಲ್ಲಿ ದಿನಾಲೂ ಪಾರ್ಟಿ ಆಗ್ತಿತ್ತು, ಸೆಲೆಬ್ರೇಷನ್ ನಡೀತಾ ಇತ್ತು. ನಾವು ನೋಡ್ತೇವೆ, ಒಳ್ಳೆಯ ಕಾಸ್ಟ್ಲಿ ಬಟ್ಟೆಗಳನ್ನು ಹಾಕ್ತಾ ಇದ್ದ, ಪಿತಾಂಬರ್ ಒಳ್ಳೆಯ ಬಟ್ಟೆಗಳನ್ನು ಹಾಕ್ತಾ ಇದ್ದ. ಬಟ್ ಒಂದು ದಿನ ಆ ಶ್ರೀಮಂತ ಸತ್ತು ಹೋಗ್ತಾನೆ. ಬಟ್ ಅವನ 5 ಮಂದಿ ಅಣ್ಣ ತಮ್ಮಂದಿರು ಅವನ ಉತ್ತರ ಕ್ರಿಯೆ ಮಾಡುತ್ತಾರೆ. ಓಕೆ, ಈ ಬಡ ಲಾಜರಸು ಕೂಡ ಸಾಯ್ತಾನೆ. ಇವನು ಸತ್ತವರು ಉತ್ತರ ಕ್ರಿಯೆ ಆಯಿತು, ಏನು ಗೊತ್ತಿಲ್ಲ, ಏನಾಗಲಿಲ್ಲ. ಬಟ್ ಬಾಡಿ ಎಲ್ಲಿ ಬಿಸಾಡಿದ್ರು ಗೊತ್ತಿಲ್ಲ. ಬಟ್ ಒಂದು ದೇವದೂತರು ಬಂದು ಅವನನ್ನು ಕರ್ಕೊಂಡು ಹೋದರು ಅಂತ ಬೈಬಲ್ ಹೇಳ್ತದೆ. ಮೂಮೆಂಟ್ ಆತನ ದೇಹವನ್ನು ಬಿಟ್ಟಾಗ ದೇವದೂತರು ಎಸ್ಕಾರ್ಟ್ ಮಾಡಿದರು, ಕರ್ಕೊಂಡು ಹೋದರು. ನಿಮಗೆ ಗೊತ್ತಾ, ಒಬ್ಬ ಬಾರ್ನ್ ಅಗೇನ್ ಆದ ವ್ಯಕ್ತಿ, ಯೇಸುವನ್ ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ವ್ಯಕ್ತಿ, ಅವನ ದೇಹವನ್ನು ಬಿಡುವಾಗ ಅವನು ಯಾವುದೇ ಕಂಡೀಷನಲ್ಲಿ ದೇವದೂತರು ಅವನನ್ನು ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಬೆಸ್ಟ್ ಉದಾಹರಣೆ ಆ ಬಡ ಲಾಜರಸ್, ಅವನು ದೇವದೂತರು ಕರ್ಕೊಂಡು ಹೋದರು ಮತ್ತು ಅಬ್ರಹಾಮನ ಎದೆಗೆ ಒರಗಿಸಿದರು. ಬಟ್ ಇವನಿಗೆ ಉತ್ತರ ಕ್ರಿಯೆ ಇತ್ತು. ಬಟ್ ಈ ಶ್ರೀಮಂತ ವ್ಯಕ್ತಿ ಯಾತನೆಯ ಸ್ಥಳದಲ್ಲಿ ದೂರದಿಂದ ಅಬ್ರಹಾಮನ ನೋಡ್ತಾನೆ. ಅಬ್ರಹಾಮನ ಎದೆಗೆ ಒರಗಿದ್ದ ಲಾಜರಸ್ ನೋಡ್ತಾನೆ. ಇಲ್ಲಿ ಕಾಣುತ್ತದೆ ಅಲ್ಲಿ ಯಾರೆಲ್ಲ ಇದ್ದಾರೆ. ನ್ಯಾಚುರಲ್ ವರ್ಲ್ಡಲ್ಲಿ ಆತನು ಅಬ್ರಹಾಮನ ನೋಡಲಿಲ್ಲ. ನ್ಯಾಚುರಲ್ ವರ್ಲ್ಡಲ್ಲಿ ಆತನಿಗೆ ಅಬ್ರಹಾಮನ ಪರಿಚಯ ಇಲ್ಲ. ಬಟ್ ಅಬ್ರಹಾಮನ ನೋಡಿದ ಕೂಡಲೇ ಅವನಿಗೆ ಪರಿಚಯ ಆಯಿತು. ಪ್ರಿಯರೇ, ಒಂದು ನೆನಪಿಟ್ಟುಕೊಳ್ಳಿ, ನೀವು ದೇಹವನ್ನು ಬಿಟ್ಟಾಗ ನಿಮಗೆಲ್ಲರ ಪರಿಚಯ ಆಗ್ತದೆ. ನಿಮಗೆ ಯಾರು ಯಾರನ್ನು ಇಂಟ್ರೊಡ್ಯೂಸ್ ಮಾಡಬೇಕಾಗಿಲ್ಲ. ನೀವೆಲ್ಲರ ಪರಿಚಯವನ್ನು ಹಿಡಿತೀರಿ, ಎಲ್ಲರ ಗುರುತು ನಿಮಗಿರ್ತದೆ. ನಮಗಿಂತ ಮುಂಚೆ ಎಷ್ಟೋ ವರ್ಷಗಳ ಹಿಂದೆ ಹೋದವರನ್ನು ಇಮಿಡಿಯೇಟ್ಲಿ ನೀವು ರೆಕಗ್ನೈಸ್ ಮಾಡುತ್ತೀರಿ. ಇಲ್ಲಿ ಶ್ರೀಮಂತ ವ್ಯಕ್ತಿ ಆತನು ಪಾತಾಳದಲ್ಲಿದ್ದರೂ ಕೂಡ ಆತನು ಅಬ್ರಹಾಮನನ್ನು ಕರೀತಾನೆ, ಅಬ್ರಹಾಮ್ ತಂದೆ ಅಂತ ಕರೀತಾನೆ, ಲಾಜರಸನ್ನು ಕರೀತಾನೆ. ನಾವು ನೋಡ್ತೇವೆ. ಓಕೆ, ಅಬ್ರಹಾಮ್ ತಂದೆ ಅವನು ಹೇಳ್ತಾನೆ, ಇಲ್ಲಿ ನನಗೆ ಉರಿಯಲ್ಲಿ ಸಹಿಸಲಿಕ್ಕೆ ಆಗುವುದಿಲ್ಲ, ನನ್ನನ್ನು ಕರುಣಿಸು, ಆ ಲಾಜರಸನಾದರೂ ಇಲ್ಲಿ ಕಳಿಸು, ಅವನ ತೋರು ಬೆರಳನ್ನು ಅದ್ದಿ ನನ್ನ ನಾಲಿಗೆಗೆ ಮುಟ್ಟಲಿ, ನನಗೆ ಬಾಯಾರಿಕೆ ಆಗ್ತಾ ಇದೆ. ಅಬ್ರಹಾಮ ಹೇಳ್ತಾನೆ, ನಿನಗೆ ಇನ್ನೇನು ಮಾಡಲಿಕ್ಕೆ ಆಗುವುದಿಲ್ಲ. ಓಕೆ, ಅಲ್ಲಿ ಅವರು ಇಲ್ಲಿ ಬರ್ತೇನೆ ಅಂತ ಹೇಳಿದರು, ಇಲ್ಲಿ ಅವರು ಅಲ್ಲಿ ಹೋಗ್ತೇನೆ ಅಂತ ಹೇಳಿದರು, ಇನ್ನೂ ಹೋಗಲಿಕ್ಕೆ ಆಗೋದಿಲ್ಲ. ಸಿ, ಅಲ್ಲಿ ಕನ್ವರ್ಸೇಷನ್ ನಡೀತಾ ಇದೆ. ಬಟ್ ಯೇಸು ಸ್ವಾಮಿ ಕೂಡ ಇದೇ ಸ್ಥಳಕ್ಕೆ ಹೋದ. ಇದೇ ಸ್ಥಳಕ್ಕೆ ಹೋಗಿ ಈ ಅಬ್ರಾಮ್, ಆ ಲಾಜರಸ್ ಮತ್ತು ಯಾಕೋಬ ಇವರೆಲ್ಲ ಪಿತೃಗಳು ಅವರೊಂದು ಬಂಧನದಲ್ಲಿದ್ದರು. ಯಾವ ದಿವಸ ಯೇಸು ಸ್ವಾಮಿ ಶಿಲುಬೆಯಿಂದ ನೇರವಾಗಿ ಪಾತಾಳಕ್ಕೆ ಹೋದ, the Bible ಹೇಳ್ತದೆ, ಸಮಾಧಿಗಳು ತೆರೆಯಲ್ಪಟ್ಟವು, ನಿದ್ದೆ ಹೋಗಿದ್ದ ಅನೇಕ ಭಕ್ತರ ದೇಹಗಳು ಎದ್ದವು. ಅಬ್ರಹಾಮನ ದೇಹ ಎದ್ದಿತ್ತು, ಯಾಕೋಬನ ದೇಹ ಎದ್ದಿತ್ತು, ಬಡ ಲಾಜರಸನ ದೇಹ ಎದ್ದಿತ್ತು, ಒಟ್ಟಿಗೆ ಅವನ ದೇಹ ಕೂಡ ಎದ್ದಿತ್ತು. ಒಬ್ಬ ಕಳ್ಳ ಇದ್ದ ಸೈಡಲ್ಲಿ, ಯಾಕಂದರೆ ಅವನು ಯೇಸು ಸ್ವಾಮಿ ಒಟ್ಟಿಗೆ ಹೋಗಿದ್ದಾನೆ, ಹಾಗೆ ರಿಟರ್ನ್ ಬಂದ. ಸಿ, ಭೂಲೋಕದಲ್ಲಿ ಇರುವಾಗ ನೀವು ಯೇಸುವನ್ನು ಒಪ್ಪುವಂತ ಕಮಿಟ್ ಮಾಡಿದರೆ ನೀವು ನಿತ್ಯತ್ವಕ್ಕೋಸ್ಕರ ಆತನೊಟ್ಟಿಗೆ ಜೀವಿಸ್ತೀರಿ. ಕೊನೆಯವರೆಗೆ ಆ ವ್ಯಕ್ತಿ ಕಳ್ಳ, ಲಾಸ್ಟ್ ಮೂಮೆಂಟಿಗೆ ನೀನು ಆ ಪದವಿಯಲ್ಲಿ ಬರುವಾಗ ನನ್ನ ನೆನಪು ಮಾಡಿಕೊ. ಇವತ್ತೇ ನಾನು ನಿಂಗೆ ಹೇಳ್ತೀನಿ, ನಿನ್ನೊಟ್ಟಿಗೆ ಪರದೇಶದಲ್ಲಿರುವಿ. ಪ್ರಿಯರೇ, ಪರದೇಶ ಇರುವಂಥದ್ದು ಕೆಳಗೆ ಅಲ್ಲ, ಪರದೇಶ ಇರುವಂಥದ್ದು ಮೇಲೆ. ಬಟ್ thank god, ಯೇಸು ಸ್ವಾಮಿ ಒಟ್ಟಿಗೆ ಹೋದ, ಯೇಸು ಸ್ವಾಮಿ ಒಟ್ಟಿಗೆ ರಿಟರ್ನ್ ಬಂದ ಆ ಕಳ್ಳ, ಅಷ್ಟು ಸ್ಪೀಡ್. ಬಟ್ ಇನ್ನೊಂದು ಭಾಗ ಅಲ್ಲಿ ಶ್ರೀಮಂತ ಆ ವ್ಯಕ್ತಿಯ ಭಾಗ ಇದೆ, ಅವರು ಇನ್ನೂ ಹೇಳಲಿಲ್ಲ. ಅವರು ಮಿಲಿಯನಮ್ ಅಂದರೆ 1000 ವರ್ಷ ಆದ ನಂತರ ಜಡ್ಜ್ಮೆಂಟಿಗೆ ಅವರು ಹೇಳ್ತಾರೆ. ಸಿ, ಯೇಸು ಸ್ವಾಮಿ ಪಾತಾಳಕ್ಕೆ ಹೋದ, ಆತನ ಮರಣವನ್ನು ಜಯಿಸಿದ. ಮರಣವು ಆತನು ಹಿಡಿಲಿಕ್ಕೆ ಆಗಲಿಲ್ಲ, ಸೈತಾನು ಆತನು ಹಿಡಿಲಿಕ್ಕೆ ಆಗಲಿಲ್ಲ, ದುರಾತ್ಮಗಳನ್ನು ಆತನು ಕಂಟ್ರೋಲ್ ಮಾಡಲಿಕ್ಕೆ ಆಗಲಿಲ್ಲ, ದುರಾತ್ಮಗಳು ಹಳೆ ಒಡಂಬಡಿಕೆಯ ಭಕ್ತರನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗಲಿಲ್ಲ. ಅವರೆಲ್ಲರೂ ಬಿಡುಗಡೆ ಹೊಂದಿದ್ದರು. ನಾವು ನೋಡ್ತೀವಿ ಯೇಸು ಸ್ವಾಮಿ ಪುನರುತ್ಥಾನಾದ. ಇವತ್ತು thank god ಕೃಪೆ ಅಂತ ಹೇಳಿದರೆ ಯೇಸು ಕ್ರಿಸ್ತ ನನಗೋಸ್ಕರ ಏನು ಮಾಡಿದ್ದಾನೆ, ಸತ್ತಿದ್ದಾನೆ, ಹೂಣಲ್ಪಟ್ಟಿದ್ದಾನೆ, ಪಾತಾಳಕ್ಕೆ ಹೋಗಿದ್ದಾನೆ, ಪಾತಾಳವನ್ನು ಗೆದ್ದು ಎದ್ದು ಬಂದಿದ್ದಾನೆ. ನಾನು ಕೇವಲ ನಂಬಿದಾಗ ಎಲ್ಲವೂ ನಾನು ಒನ್ ಶಾಟಲ್ಲಿ ಅದು ನನ್ನ ಅಕೌಂಟಿಗೆ ಬಂತು. ನಾನಿವತ್ತು ಕ್ರಿಸ್ತನಲ್ಲಿ ಶಿಲುಬೆಗೆ ಹೋಗಿದ್ದೇನೆ, ಹಳೆಯ ಮನುಷ್ಯನು ಸತ್ತಿದ್ದಾನೆ, ಹಳೆಯ ಮನುಷ್ಯನು ಹೂಣಲ್ಪಟ್ಟಿದ್ದಾನೆ, ನಾನು ಕ್ರಿಸ್ತನೊಡನೆ ಪಾತಾಳಕ್ಕೆ ಹೋಗಿದ್ದೇನೆ, ಕ್ರಿಸ್ತನೊಡನೆ ನಾನು ತಂದೆಯ ಮಹಿಮೆಯೊಡನೆ ನಾವು ಎದ್ದು ಬಂದಿದ್ದೇನೆ. ಇದನ್ನು ಕೇಳಿ ತಿಳುಕೊಂಡಾಗ ನನ್ನಲ್ಲಿ ಫಲ ಕೊಡ್ತದೆ. ಫಲ ಕೊಡ್ತದೆ ಮಾತ್ರ ಅಲ್ಲ, ಅದು ವೃದ್ಧಿಯಾಗುತ್ತದೆ. ನೀವು ದೇವರ ಕೃಪೆಯನ್ನು ಕುರಿತು ಸುವಾರ್ತೆಯನ್ನು ಕೇಳಿ ತಿಳುಕೊಂಡ ದಿವಸದಿಂದ ಆ ಸುವಾರ್ತೆಯು ನಿಮ್ಮಲ್ಲಿ ಫಲ ಕೊಟ್ಟು ವೃದ್ಧಿಯಾಗುತ್ತಾ ಬಂದ ಪ್ರಕಾರ ಲೋಕದಲ್ಲೆಲ್ಲ ಹಬ್ಬಿ ಫಲ ಕೊಟ್ಟು ವೃದ್ಧಿಯಾಗುತ್ತದೆ. ನಿಮ್ಮಲ್ಲಿ ಫಲ ಕೊಟ್ಟರೆ ವೃದ್ಧಿ ಆಗುತ್ತದೆ, ಅನೇಕರಲ್ಲಿ ಅದು ಫಲ ಕೊಡ್ತದೆ, ಅನೇಕರಿಗೆ ವೃದ್ಧಿ ಆಗುತ್ತದೆ. ನಿಮಗೆ ಅಂಡರ್ಸ್ಟ್ಯಾಂಡಿಂಗ್ ಆದರೆ ನೀವು ಅನೇಕರಿಗೆ ಅಂಡರ್ಸ್ಟ್ಯಾಂಡ್ ಮಾಡ್ತೀರಿ. ಇವತ್ತು ಕೃಪೆ ಅಂತ ಹೇಳಿದರೆ ಅನೇಕರು ಅದರ ಬಗ್ಗೆ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿದ್ದಾರೆ. ಸೆನ್ಸ್ ನಾಲೆಜಲ್ಲಿ ಆ ಕೃಪೆಯನ್ನು ಅವರು ತಿಳ್ಕೊಂಡಿದ್ದಾರೆ. ಕೃಪೆ ಅಂತ ಹೇಳಿದರೆ ಪಾಪಕ್ಕೆ ಲೈಸೆನ್ಸ್ ಅಂತ ಇವ್ರಿಗೆ ಗೊತ್ತಿಲ್ಲ. ಕೃಪೆ ಅಂತ ಹೇಳಿದರೆ ಪಾಪದ ಲೈಸೆನ್ಸ್ ಕಟ್ ಮಾಡೋದು, ಪಾಪ ಸ್ವಭಾವವನ್ನು ತೆಗೆದು ಹಾಕುವಂಥದ್ದೇ ಕೃಪೆ. ನನ್ನ ಬಲ, ನನ್ನ ಶಕ್ತಿಯಿಂದ ನನ್ನ ಜೀವಿತವನ್ನು ಬದಲಾಯಿಸಲಿಕ್ಕೆ ಆಗುವುದಿಲ್ಲ. ನನ್ನ ಬಲದಿಂದ, ನನ್ನ ಶಕ್ತಿಯಿಂದ ನನ್ನ ಜೀವಿತ ಬದಲಾಯಿಸುವುದಾದರೆ ಯೇಸು ಯಾಕೆ ಬರಬೇಕಿತ್ತು? ಯೇಸು ಯಾಕೆ ಸಾಯಬೇಕಿತ್ತು? ಯೇಸು ಯಾಕೆ ಹೂಣಲ್ಪಡಬೇಕಿತ್ತು? ಯೇಸು ಯಾಕೆ ಪುನರುತ್ಥಾನ ಆಗಬೇಕಿತ್ತು? ಯೇಸುನ ಅಗತ್ಯ ಇರಲಿಲ್ಲ. ನಾನು ನನ್ನನ್ನೇ ಬದಲಾಯಿಸ್ಬೋದಿತ್ತು. ನನ್ನಿಂದ ಏನು ಮಾಡಲಿಕ್ಕೆ ಆಗಲಿಲ್ವೋ ಅದನ್ನು ಆತನೇ ಮಾಡಿ ಮುಗಿಸಿದ. ನನ್ನನ್ನು ಏನು ಮಾಡಲಿಕ್ಕೆ ಆಗಲಿಲ್ವೋ ದೇವರೇ ಅದನ್ನು ಮಾಡಿದ ಅಂತ ಬೈಬಲ್ ಹೇಳ್ತದೆ. ಅದಕ್ಕೋಸ್ಕರ ನಾವು ಕೇವಲ ನಂಬಿದ್ದೇವೆ, ನಾವು ದೇವರ ಮಕ್ಕಳಾಗಿದ್ದೇವೆ, ನಾವು ದೇವರಿಗೆ ಫಲವಾಗಿ ದೇವರ ಮಕ್ಕಳಾಗಿ ಹುಟ್ಟಿದ್ದೇವೆ, ನಾವು ವೃದ್ಧಿಯಾಗುತ್ತಾ ಇದ್ದೇವೆ. ನಂಬಿಕೆಯಿಂದ ನಂಬಿಕೆಗೆ, ಕೃಪೆಯಿಂದ ಕೃಪೆಗೆ ನಾವು ಬೆಳೀತಾ ಇದ್ದೇವೆ. We are fruitful, we are born of God. ನಾವು ದೇವರಿಂದ ಹುಟ್ಟಿದವರು. ಆದ್ದರಿಂದ ಈ ಕೃಪೆಯ ವಿಷಯವಾದ ಸುವಾರ್ತೆಯನ್ನು ಯಾವಾಗಲೂ ಕೇಳ್ರಿ. ಕೃಪೆ ಅಂತ ಹೇಳಿದರೆ ಸೆನ್ಸ್ ನಾಲೆಜಲ್ಲಿ ಅರ್ಥ ಮಾಡಬೇಡ್ರಿ. ಕೃಪೆ ಅಂತ ಹೇಳಿದರೆ ಆತ್ಮದಲ್ಲಿ ಅರ್ಥ ಮಾಡ್ರಿ. ಕೃಪೆ ಅಂತ ಹೇಳಿದರೆ ನಿನ್ನನ್ನು ಪಾಪದಿಂದ ಬಿಡಿಸಿ ಕಾಯ್ತದೆ. ಕೃಪೆ ಅಂತ ಹೇಳಿದರೆ ನೀನು ಪಾಪದಿಂದ ಜೀವಿಸದೆ ನೀನು ಪರಿಶುದ್ಧತೆಯಲ್ಲಿ ಜೀವಿಸಲಿಕ್ಕೆ ಆ ಕೃಪೆ ನಿನ್ನನ್ನು ಕರೆಯುತ್ತದೆ. ಒಂದು ವಚನವನ್ನು ನಾನು ಕೊನೆಯದಾಗಿ ಓದಲಿಕ್ಕೆ ಇಷ್ಟಪಡ್ತೇನೆ. ತೀತ 11ನೇ ವಚನವನ್ನು ಓದ್ತೇನೆ. ಯಾಕಂದರೆ ಎಲ್ಲ ಮನುಷ್ಯರಿಗೆ ರಕ್ಷಣೆಯನ್ನುಂಟು ಮಾಡುವ ದೇವರ ಕೃಪೆಯು ಪ್ರತ್ಯಕ್ಷವಾಯಿತು. ಓಕೆ, ತೀತ 2ನೇ ಅಧ್ಯಾಯ 11ನೇ ವಚನ. ಎಲ್ಲ ಮನುಷ್ಯರಿಗೆ, ಕೆಲವರಿಗೆ, ಕ್ರೈಸ್ತರಿಗೆ ಅಂತ ಹೇಳಿಲ್ಲ, ಎಲ್ಲ ಮನುಷ್ಯರಿಗೆ ರಕ್ಷಣೆಯನ್ನುಂಟು ಮಾಡುವ ದೇವರ ಕೃಪೆಯು ಪ್ರತ್ಯಕ್ಷವಾಯಿತು. ನಾವು ಭಕ್ತಿಹೀನತೆಯನ್ನು, ಲೋಕದ ಆಶೆಗಳನ್ನು ವಿಸರ್ಜಿಸಿ ಭಾಗ್ಯಕರವಾದ ನಿರೀಕ್ಷೆಯನ್ನು, ಅಂದರೆ ಮಹಾದೇವರ ಮತ್ತು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಪ್ರಭಾವದ ಪ್ರತ್ಯಕ್ಷತೆಯನ್ನು ಎದುರು ನೋಡುತ್ತಾ ಇಹಲೋಕದಲ್ಲಿ ಸ್ವಸ್ಥಚಿತ್ತರಾಗಿಯೂ ನೀತಿವಂತರಾಗಿಯೂ ಭಕ್ತಿಯುಳ್ಳವರಾಗಿಯೂ ಬದುಕಬೇಕೆಂದು ಅದು ನಮಗೆ ಬೋಧಿಸ್ತದೆ. ಏನು ಬೋಧಿಸ್ತದೆ ಕೃಪೆ? ಭೂಲೋಕದಲ್ಲಿ ನೀತಿವಂತರಾಗಿಯೂ ಸ್ವಸ್ಥಚಿತ್ತರಾಗಿಯೂ ಭಕ್ತಿಯುಳ್ಳವರಾಗಿಯೂ ಬದುಕಬೇಕೆಂದು ಅದು ಬೋಧಿಸ್ತದೆ. ಕೃಪೆ ನಮಗೆ ಪಾಪ ಮಾಡಬೇಕು, ಬೇಕಾದಾಗೆ ಜೀವಿಸಬೇಕಂತ ಬೋಧಿಸ್ತಿಲ್ಲ. ಕೃಪೆ ನಮಗೆ ಬೋಧಿಸ್ತದೆ ಈ ಲೋಕದಲ್ಲಿ ನೀತಿವಂತರಾಗಿಯೂ ಭಯಭಕ್ತಿಯುಳ್ಳವರಾಗಿಯೂ ಸ್ವಸ್ಥಚಿತ್ತರಾಗಿಯೂ, ಓಕೆ, ಸ್ವಸ್ಥಚಿತ್ತರಾಗಿಯೂ ಎಚ್ಚರವಾಗಿಯೂ, ಮೂರ್ಖರಾಗಿ ಜೀವಿಸಲಿಕ್ಕೆ ಅಲ್ಲ, ಬುದ್ಧಿವಂತರಾಗಿ ಜೀವಿಸಬೇಕೆಂದು ಆ ಕೃಪೆ ನಮಗೆ ಬೋಧಿಸ್ತದೆ. Praise God. ಪ್ರೇರೆ, ಯಾರೆಲ್ಲ ನೀವು ವೀಕ್ಷಿಸ್ತಾ ಇದ್ದೀರಿ, ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ.
ನೀವಿಷ್ಟರವರೆಗೆ ರಕ್ಷಣೆಯನ್ನು ಹೊಂದದಿದ್ದರೆ ಇದು ನಿಮ್ಮ ಸಮಯ. ನಿಮ್ಮ ಹೃದಯದಲ್ಲಿ ಯೇಸುವನ್ನು ಕರೆಯಿರಿ. I will pray for you. ನಿಮಗೋಸ್ಕರ ನಾನು ಪ್ರಾರ್ಥಿಸ್ತೇನೆ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಕ್ರಿಸ್ತನಲ್ಲಿ ಬಿಡುಗಡೆ ಆಯಿತು. ನಾವು ಮರಣದಿಂದ ಪಾರಾಗಿ ಕ್ರಿಸ್ತನಲ್ಲಿ ನಾವು ಜೀವಕ್ಕೆ ಸೇರಿದ್ದೇವೆ. Thank you Lord. ನೀನು ವಾಗ್ದಾನ ಮಾಡಿದ ಪರಿಶುದ್ಧಾತ್ಮನು ನಮಗೆ ನಂಬಿಕೆಯ ಮೂಲಕ ದೊರಕಿದ್ದಾನೆ. Thank you Father. ತಂದೆ, ನಾನು ಪ್ರಾರ್ಥಿಸ್ತಾ ಇದ್ದೇನೆ, ದೇವರ ಕೃಪೆಯನ್ನು ಕುರಿತು ಸುವಾರ್ತೆಯನ್ನು ಕೇಳಿ ತಿಳುಕೊಂಡ ದಿವಸ ಆ ಸುವಾರ್ತೆಯು ನಮ್ಮಲ್ಲಿ ಫಲ ಕೊಟ್ಟು ವೃದ್ಧಿಯಾಗುತ್ತಾ ಬಂದಿದೆ. ನಾವು ಕ್ರಿಸ್ತನಲ್ಲಿ ಫಲ ಕೊಡುವವರಾಗಿದ್ದೇವೆ, ಕ್ರಿಸ್ತನಲ್ಲಿ ನಾವು ವೃದ್ಧಿಯಾಗುವವರಾಗಿದ್ದೇವೆ. ನಾವು ವೃದ್ಧಿಯಾಗುವ, we are prosper God, we are fruitful, we are productive in the name of Jesus Master. Thank you Lord, in Jesus name. Amen, amen, amen. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಎಲ್ಲ ಕೈಗಳಿಂದ ಇವರು ತಪ್ಪಿಸಲ್ಪಡಲಿ ಯೇಸು ನಾಮದಲ್ಲಿ ತಂದೆ, ಆಮೆನ್. ಓಕೆ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ನಮ್ಮ YouTube channel Word of Victory Pastor Roshan Lobo. ಸಂಜೆ 7:15ರಿಂದ 8 ಗಂಟೆವರೆಗೆ ನಾವು ವರ್ಡ್ ಆಫ್ ವಿಕ್ಟ್ರಿಯಲ್ಲಿ ಲೈವ್ ಆಗಿ ನಾವು ಮಾತಾಡ್ತಾ ಇದ್ದೇವೆ. ಬನ್ನಿ, ನಮ್ಮೊಟ್ಟಿಗೆ ಜಾಯ್ನ್ ಆಗಿರಿ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ Word of Victory. Okay, continue ಆಗಿ ಜಯದ ವಾಕ್ಯವನ್ನು ನೀವು ವೀಕ್ಷಿಸಿರಿ. You bless. Jesus loves you. Amen.